ಮಳೆಗಾಲದಲ್ಲಿ ಬಿಸಿ ಬಿಸಿಯಾದ ಚಿಕನ್ ಚಿಲ್ಲಿ ಪಟ್ ಪಟ್ ಅಂತ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು 1 ಸ್ಪೂನು, 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಸ್ಪೂನ್ ಚಿಕನ್ ಮಸಾಲ ಪೌಡ್ರ್, 1 ಸ್ಪೂನ್ ಖಾರದ ಹುಡಿ, ಖಾರದ ಪೌಡ್ರ್ 1 ಸ್ಪೂನು, ಟೇಸ್ಟಿಂಗ್ ಪೌಡ್ರ್ 1 ಸ್ಪೂನು, ಗರಂ ಮಸಾಲ 1 ಸ್ಪೂನು, ಅರಿಶಿಣದ ಹುಡಿ 1 ಸ್ಪೂನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ 1 ಅವರ್ ಬಿಟ್ಟು ಮಸಾಲೆಗೆ ಸೇರಿಸ್ಕೊಳ್ಬೇಕಿದು. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ ನೋಡಿ, 2-3 ಸ್ಪೂನು ಆಯಿಲು. ನಾನು ಪಾಮ್ ಆಯಿಲ್ ತಗೊಂಡಿದ್ದೇನೆ. ಬೇಕಾಗುವ ಸಾಮಗ್ರಿಗಳೆಲ್ಲ ಹೆಚ್ಚಿಟ್ಕೊಂಡಿದ್ದೇನೆ ನೋಡಿ. ಕುದಿಯುವ ಎಣ್ಣೆಗೆ 3 ದೊಡ್ಡ ಈರುಳ್ಳಿಯನ್ನು ಹೆಚ್ಚು ಹಾಕ್ಕೊಳ್ಬೇಕು. ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ನೋಡಿ, ಮಿಕ್ಸ್ ಮಾಡಿರುವ ಚಿಕನ್ 3 ಮೆಣಸು ಹಾಕ್ಕೊಳ್ಬೇಕು. 3 ಟೊಮೆಟೊ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಮಸಾಲೆ ಸ್ವಲ್ಪ ಇರಲಿ ಅಂತ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನು ಅರಿಶಿಣದ ಹುಡಿ, ಖಾರದ ಹುಡಿ, ಅರಿಶಿಣದ ಹುಡಿ ಸ್ವಲ್ಪ, ಚಿಟಿಕೆ ಅಂತಾರಲ್ಲ ಆ ಥರ, ಗರಂ ಮಸಾಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅರ್ಧ ಕಾಯಿ, ಅರ್ಧ ಕಾಯಲ್ಲಿ ಅರ್ಧ ಕಡಿ ಅಂತಾರಲ್ಲ ನಮ್ಮ ಕಡೆ, ಅರ್ಧ ಕಡಿಯ ಕಾಯಿ ತುರ್ಕೊಂಡ್ರೆ ಹಾಲು ತಗೊಂಡಿದ್ದೇನೆ. ಇದಕ್ಕೆ ಚಿಕನ್ ಹಾಕಿ ಮಿಕ್ಸ್ ಮಾಡಬೇಕು. ಚಿಕನ್ ಆ್ಯಡ್ ಮಾಡ್ಕೊಳ್ಬೇಕು ಇದಕ್ಕೆ ಮಸಾಲೆಗೆ. ಇದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ಚಿಟಿಕೆಯಷ್ಟು ಕಲರ್ ಹಾಕಿದ್ದೇನೆ, ಅಡಿಗೆ ಕಲರ್. ಬೇಕಾದರೆ ಹಾಕ್ಕೊಳ್ಬೇಕು, ಇಲ್ಲಾಗಿದ್ದರೆ ಸ್ಕಿಪ್ ಮಾಡ್ಬೋದು ಇದನ್ನು. ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು ಅದಕ್ಕೆ. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ, ಚಪಾತಿಗೆ, ಪರೋಟಕ್ಕೆ, ಇಡ್ಲಿಗೆ ಚೆನ್ನಾಗಿರುತ್ತೆ ಇದು, ದೋಸೆಗೆ, ನೀರು ದೋಸೆಗೆಲ್ಲ. ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯದಿರಿ. Thank you for watching.